Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಅಶ್ವಿನಿ, ದೇವಯಾನಿ ಹಾಗೆ ಅಪ್ಪು ಎಲ್ಲರೂ ಸೇರಿಕೊಂಡು ಭೂಮಿಗೆ ಏನಾದರೂ ಮಾಡಿ ಈ ಚಾಕ್ಲೇಟ್ನ ಕೊಟ್ಬಿಟ್ಟು ಅವಳನ್ನ ಇವತ್ತಿಗೆ ಕತೆ ಮುಗಿಸ್ಲೇಬೇಕು ಅಂತ ಹೇಳಿ ಒಂದು ದೊಡ್ಡ ಸಂಚನೆ ಮಾಡ್ತಾ ಇರ್ತಾರೆ. ಹಾಗೆ ಆ ಸಂಚೆಲ್ಲ ಮಾಡಿದಾದಮೇಲೆ ಭೂಮಿಗೆ ಅದೇ ರೀತಿ ಆ ಚಾಕ್ಲೇಟ್ನ ತಿನ್ನೋದಕ್ಕೆ ಕೊಟ್ಟು ಭೂಮಿ ಆ ಫಂಕ್ಷನ್ ನಡೆಯೋ ಸ್ಥಳದಲ್ಲಿ ಆ ಚಾಕ್ಲೇಟ್ ತಿಂದಾದಮೇಲೆ ತಲೆ ಸುತ್ತು ಹಾಗೆ ತಲೆನೋವು ಬರುತ್ತೆ. ಅಲ್ಲಿ ಬಿದ್ದೋಗೋ ಟೈಮಲ್ಲಿ ನಮ್ಮ ಕಡೆಯವ್ರು ಬಂದು ಅವಳನ್ನು ಆ ರಾವಣನ ಹಿಂದೆ ಕಟ್ಟಾಕ್ತಾರೆ. ಆಗ ರಾವಣನಿಗೆ ಬೆಂಕಿ ಹಾಕಿದ ತಕ್ಷಣವೇ ಆ ಭೂಮಿನೂ ಕೂಡ ಸುಟ್ಟಿ ಭಸ್ಮ ಆಗ್ತಾಳೆ ಅಂತ ಹೇಳಿ ಈ ದೇವಯಾನಿ ಅಪ್ಪು ಹಾಗೆ ಅಶ್ವಿನಿ ಹತ್ರ ಹೇಳ್ತಾಳೆ. ಆ ಪ್ಲಾನೆಲ್ಲ ತುಂಬ ಚೆನ್ನಾಗಿದೆ, ಇದೇ ರೀತಿ ಮಾಡೋಣ ಅಂತ ಹೇಳಿ ಭೂಮಿಗೆ ಅದೇ ರೀತಿ ಮಾಡಿಬಿಟ್ಟು ಭೂಮಿ ತಲೆ ಸುತ್ತ ಬಂದ ತಕ್ಷಣವೇ ಅದ್ರ ಹಿಂದೆ ಕಟ್ಬಿಡ್ತಾರೆ. ಹೇಗೋ ಏನೋ ajith ಭೂಮಿನ ಕಾಪಾಡ್ತಾನೆ. ಕಾಪಾಡಿದ ತಕ್ಷಣವೇ ಇವರಿಬ್ಬರು ಈ ಭೂಮಿ ಸಾಯಲೇ ಇಲ್ವಲ್ಲ ಅಂತ ಹೇಳಿ ಮೂರು ಜನನೂ ಕೂಡ ತಲೆ ಕೆಡಿಸ್ಕೊಂಡು ತುಂಬಾ ಬೇಜಾರಾಗ್ತಿರ್ತಾರೆ. ಅಯ್ಯೋ, ನಮ್ಮ ಪ್ಲ್ಯಾನೆಲ್ಲ ವರ್ಕೌಟ್ ಆಗಲಿಲ್ವಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ajith ಹಾಗೆ ನಚಿಕೇತ್ ಎಲ್ಲರೂ ಕೂಡ ಮನೆಯಲ್ಲಿ ಹುಡುಕ್ಬಿಟ್ಟು ಎಲ್ಲೂ ಹುಡುಕ್ಲಿಲ್ಲ ಅಂತ ಹೇಳಿ ಮನೆ ಹೊರಗಡೆನೇ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಈ ಕಡೆ ಭೂಮಿ ಸಿಗ್ತಾಳೆ. ಭೂಮಿನ ಕಾಪಾಡ್ತಾರೆ. ಭೂಮಿ ಎಲ್ಲದಕ್ಕೂ ಎದುರುತ್ತಾನೆ ಇರ್ತಾಳೆ. ಒಂದು ಬೆಂಕಿ ಸ್ವಲ್ಪ ಮಂಗಳಾರತಿ ಕೊಡೋಕ್ಕೋದ್ರೂ ಕೂಡ ಎದುರ್ಕೊಳ್ತಾನೆ ಇರ್ತಾಳೆ. ಹಾಗೆ ಆ ಮಂಗಳಾರತಿ ತಟ್ಟೆನ ಬಿಸಾಕ್ಬಿಟ್ಟು ಕೂಗಾಡ್ಕೊಂಡು ಮತ್ತೆ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ಆಗ ನಚಿಕೇತಿದ್ದನು, ಅಣ್ಣ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು, ಹೊರಗಡೆ ಬನ್ನಿ ಅಂತ ಹೇಳಿ ಕರೆದಾಗ, ನೋಡಿ ಅಣ್ಣ, ಈಗ ನೀವು ಅದಕ್ಕೆ ಜೊತೆ ಇರೋದು ತುಂಬ ಮುಖ್ಯ. ಅದಕ್ಕೆ ಬೆಂಕಿ ಹಾಗೆ ಪಟಾಕಿ ಸೌಂಡಿಗೆ ತುಂಬಾ ಗಾಬರಿಯಾಗಿದ್ದಾರೆ, ಅದೆಲ್ಲ ಕಮ್ಮಿ ಆಗಬೇಕು ಅಂತ ಹೇಳಿದರೆ ನೀವು ಈಗ ಅದಕ್ಕೆ ಜೊತೆ ಇರೋದೇ ಮುಖ್ಯ ಅಂತ ಹೇಳಿ ಈ ಕಡೆ ನಚಿಕೇತ್ ಹೇಳ್ತಾನೆ. ಹಾಗೆ ಇನ್ನೊಂದು ಕಡೆ ಈ ajith ಇದ್ದವನು, ಅದು ಯಾರೇ ಏನೇ ಆಗಲಿ ನಾನು ಮಾತ್ರ ಅವರನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಾನೆ. ಆಗ ಅಣ್ಣ ನಿನ್ನ ಕೆಲಸನ ನೀನು ಮುಂದೆವರ್ಸು ಅಂತ ಹೇಳಿ ಈ ಕಡೆ ನಚಿಕೇತ್ ಹೇಳ್ತಾನೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು, ajith ಆ C C T V footage ಎಲ್ಲ ತಂದಾಯ್ತಲ್ಲ, ಆ ರೌಡಿಗಳು ಯಾರು ಅಂತಲೂ ಗೊತ್ತಾಗ್ತಿಲ್ಲ, ಮುಖಕ್ಕೆಲ್ಲ ಮಾಸ್ಕ್ ಹಾಕೊಂಡಿದ್ದಾರೆ ಅಂತ ಹೇಳಿದಾಗ ಈ ajith ಇದ್ದವನು, ಅದೆಲ್ಲ ಬಿಡಿ ಮಾವ ನೀವು, ಯಾಕಂದರೆ ನಾನು ಅವರೆಲ್ಲೂ ದಾಟಿ ಹೋಗೋಗೆ ಇಲ್ಲ, ಆ ರೀತಿ ಎಲ್ಲ ಪೊಲೀಸವ್ರಿಗೆ ಹೇಳ್ಬಿಟ್ಟು ಅವ್ರನ್ನ ಹಿಡಿಯೋದಕ್ಕೆ ಹೇಳಿದ್ದೀನಿ. ಈ ಸಲ ಅವರು ನನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಪದೇ ಪದೇ ಭೂಮಿಗೆ ಈ ಥರ ಆಗ್ತಿದೆ ಅಂತ ಹೇಳಿಬಿಟ್ಟು ajith ಇದ್ದವನು ದೇವ್ರ ಹತ್ರ ಹೋಗಿ ಬೇಡ್ಕೊಳ್ತಾನೆ. ದೇವರೇ, ನಾನು ನಿನ್ನನ್ನು ಏನೂ ಕೇಳಿಲ್ಲ, ನನ್ನ ಜೊತೆ ಭೂಮಿ ಇರೋವರೆಗೂ ಯಾವುದೇ ಕಾರಣಕ್ಕೂ ಅವಳಿಗೆ ಏನು ತೊಂದರೆ ಆಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು ಅಂತ ಹೇಳಿ ಭೂಮಿಗೆ ಬಗ್ಗೆ ajith ದೇವ್ರ ಹತ್ರ ಕೂತ್ಕೊಂಡು ಬೇಡ್ಕೊತಾನೆ. ಇನ್ನೊಂದು ಕಡೆ ಈ ದೇವಯಾನಿ ಇದ್ದವಳು ಎಲ್ಲ ಪ್ಲ್ಯಾನ್ನ ತಿಳ್ಕೊಳ್ಳೋದಕ್ಕೆ ಅವನು ಎಲ್ಲಿ ಹೋಗ್ತಾನೆ, ಅವನ ಹಿಂದೆನೇ ಬಂದುಬಿಟ್ಟು ಈ ಕಡೆ ನಾಟಕ ಆಡಿಕೊಂಡು ನಿಂತಿರ್ತಾಳೆ. ಅದನ್ನೆಲ್ಲ ಕೇಳಿಸ್ಕೊತಾಳೆ. ಹಾಗೆ ajith ಇದ್ದವನು ಏನೇ ಆಗಲಿ ಇವತ್ತು ಮಾತ್ರ ಅದರಿಂದ ಯಾರಿದ್ದಾರೆ, ಅದು ಯಾರನ್ನು ಮಾಡೋಕ್ಕೆ ಹೇಳಿರೋದು, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಮಾವ ಅಂತ ಹೇಳಿಬಿಟ್ಟು ತುಂಬಾ ಸಿಟ್ಟಿಂದ ಹೇಳ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಅದನ್ನು ಕೇಳಿದ ಶ್ರವಣ್ ಇದ್ದವನು ಅದೇ ರೀತಿ ಮಾಡಬೇಕು, ನಾನು ಕೂಡ ತುಂಬಾ ಹೆಲ್ಪ್ ಮಾಡ್ತೀನಿ ಅದಕ್ಕೆ ಅಂತ ಹೇಳಿ ಶ್ರವಣ್ ಕೂಡ ಹೇಳ್ತಾನೆ. ಇನ್ನೊಂದು ಕಡೆ ಅಶ್ವಿನಿಗೆ ತುಂಬಾ ಖುಷಿ ಆಗ್ತಿರುತ್ತೆ ಭೂಮಿಗೆ ಆಗಿರೋದನ್ನು ನೋಡಿಬಿಟ್ಟು. ಏ ನನಗೆ ಈ ಕೆಲಸ ಒಳ್ಳೆಯದೇ ಆಗುತ್ತೆ, ಭೂಮಿ ಮೊದಲೇ ಇಷ್ಟು ಹೆದ್ರುಕೊಂಡಿದ್ದಾಳೆ, ಇನ್ನೂ ಅವಳನ್ನು ಹುಚ್ಚಿ ಫುಲ್ ಹುಚ್ಚಿನೇ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇನ್ನು ಆ C C T V footage ಮತ್ತು ಆ ರೌಡಿಗಳು ಇಬ್ಬರು ಕೂಡ ಸಿಗ್ತಾರೆ. ಆಗ ಮನೆಯವ್ರ ಮುಂದೆ ತಗೊಬಂದು ಅವ್ರನ್ನ ಎಳ್ಕೊಂಡು ಬರ್ತಾರೆ. ನೋಡಿ, ನೀವು ಯಾರಂತ ಹೇಳಿದರೆ ಈ ಮನೆಯವ್ರ ಕೈವಾಡ ಇದ್ದೇ ಇದೆ, ಇವರಿಬ್ಬರೇ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಯಾರು ಮಾಡಿರೋದು ಅಂತ ನಿಜವಾಗ್ಲೂ ಒಪ್ಕೊಂಡ್ರೆ ಸರಿ, ಇಲ್ಲಾಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಈ ಕಡೆ ajith ಹೇಳಿದ ತಕ್ಷಣವೇ ದೇವಯಾನಿಗೆ ಫುಲ್ ಶಾಕ್ ಅಂತಲೇ ಹೇಳ್ಬೋದು. ದೇವಯಾನಿ ಹತ್ರ ಬಂದ್ಬಿಟ್ಟು ajith, ಒಳ್ಳೆ ಮಾತಲ್ಲಿ ಕೇಳ್ತಾ ಇದ್ದೀನಿ, ನೀವೇ ತಾನೇ ಭೂಮಿನ ಸಾಯಿಸೋದಕ್ಕೆ ಸುಪಾರಿ ಕೊಟ್ಟಿರೋದು, ನಿಜ ಹೇಳಿ ಅಂತ ಹೇಳಿ ಕೂಗಾಡ್ತಾನೆ. ಆಗ ದೇವಯಾನಿ ಶಾಕ್ನಲ್ಲಿ ಏನು ಮಾಡೋದು ಇವಾಗ ಅಂತ ಸ್ವಲ್ಪನೂ ತಲೆ ಓಡೋದೇ ಇಲ್ಲ. ಅದು ಅದು ajith ಅಂತ ಹೇಳೋಕ್ಕೆ ಹೊರಟಿರ್ತಾಳೆ. ಇನ್ನೊಂದು ಕಡೆ ಅಶ್ವಿನಿ ಇದ್ದವಳು ಎಲ್ಲಿ ನನ್ನ ಹೆಸರು ಬಾಯ್ ಬಿಡ್ತಾರೋ ಅಂತ ಹೇಳಿ ಅವಳಿಗೂ ಕೂಡ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಇನ್ನು ನೀವೇ ಅಲ್ವಾ ಹೇಳಿದ್ದು ಅಂತ ಫುಲ್ ಜೋರಾಗಿ ajith ಕೂಗಿದ ತಕ್ಷಣವೇ ಈ ಕಡೆ ಅಂಜನ ಬಂದ್ಬಿಟ್ಟು ಅವರೆಲ್ಲ ಹೇಳಿದ್ದು ನಾನು ಅಂತ ಹೇಳಿಬಿಟ್ಟು ಅವಳು ಸತ್ಯನ ಒಪ್ಕೊಳ್ಳೋದಕ್ಕೆ ಬರ್ತಾಳೆ. ಯಾಕಂದರೆ ಹೇಗಾದರೂ ಮಾಡಿ ನಮ್ಮ ಮಮ್ಮಿನ ಸೇವ್ ಮಾಡಬೇಕು, ನಾನು ಇಲ್ಲ ಅಂದರೆ ನಮ್ಮ ಮಮ್ಮಿ ಎಲ್ಲ ನೋಡ್ಕೊತಾರೆ ಅಂತ ಹೇಳಿ ಆ ಥರ ಪ್ಲ್ಯಾನ್ ಮಾಡಿಕೊಂಡು ಈ ಕಡೆ ಅಂಜನ ನಾನೇ ಅದನ್ನೆಲ್ಲ ಸುಪಾರಿ ಕೊಟ್ಟಿರೋದು ಅಂತ ಹೇಳಿ ಹೇಳಿದಾಗ ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿ ಆಗ್ತಾರೆ. ಇನ್ನೊಂದು ಕಡೆ ದೇವಯಾನಿನೂ ಕೂಡ ಏನು ಅಂಜನ ಈ ರೀತಿ ಮಾತಾಡ್ತಾ ಇದ್ದಾಳಲ್ಲ ಅಂತ ಅವಳಿಗೂ ಕೂಡ ಗಾಬರಿ ಆಗುತ್ತೆ. ಆಗ ಅಜ್ಜಿ ಹಾಗೆ ಶ್ರವಣ್ ಎಲ್ಲರೂ ಕೂಡ ಇದ್ದವರು ಅರೆಸ್ಟ್ ಮಾಡಿ ಅವಳನ್ನು ajith ಅಂತ ಹೇಳಿದಾಗ ajith ಕೂಡ ಅರೆಸ್ಟ್ ಮಾಡೋದಕ್ಕೆ ಅವಳನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತಾನೆ. ಮನೆಯವರೆಲ್ಲರೂ ಕೂಡ ಶಾಕ್ ಆಗ್ತಾರೆ. ಹಾಗೆ ಅಂಜನ ಮೇಲೆ ತುಂಬಾ ಸಿಟ್ಟು ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರವಣ್ ಅರೆಸ್ಟ್ ಮಾಡು ajith ಅಂದ ತಕ್ಷಣವೇ ದೇವಯಾನಿ ಫುಲ್ ಶಾಕ್, ಏನಿದು ಶ್ರವಣ್ ಸ್ವಂತ ಮಗಳು ಅಂದ್ಕೊಂಡು ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇದ್ದಾನಲ್ಲ ಅಂತ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.